Hello friends, welcome back to my channel. ಇದು Friday afternoon to evening vlog. ಇವತ್ತಿನ ವಿಡಿಯೋದಲ್ಲಿ ಕೊಬ್ಬರಿ ಚೆಟ್ನಿಪುಡಿ ತೋರಿಸ್ತಿದ್ದೀನಿ. ಹಾಗೆ ಮೊಳಕೆಕಾಳು ಸಾರು ಹೇಗೆ ಮಾಡೋದು ಸಿಂಪಲ್ಲಾಗಿ ಅದನ್ನು ಸಹ ತೋರಿಸ್ತಿದ್ದೀನಿ. ಯಾರಾದ್ರು ನನ್ನ ಚಾನಲ್ ಆದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಅಂತೂ ಎಲ್ಲೂ ಸ್ಕಿಪ್ ಮಾಡ್ತೀರಾ ಕೊನೆಯವರೆಗೂ ನೋಡಿ. ಒಳ್ಳೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ಪೂಜೆ ಮಾಡಿದ್ದು ಒಂದು ವಿಡಿಯೋನ ಮಾಡ್ಕೊಂಡಿದ್ದೆ. ಹಾಗೆ ದೇವರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಸಿಹಿ ಪೊಂಗಲ್ಲು, ಹಾಗೆ ಇವತ್ತು ಆಂಧ್ರ ಕಡೆ ಮಾಡ್ತಾರಲ್ಲ ಪುಲಿಹೋರ, ಆ ಥರದ್ದು ಮಾಡಿದ್ದೆ. ಶುಕ್ರವಾರ ಆಗಿರೋದು ಆ ಥರ ಮಾಡಿದ್ರೆ ತುಂಬಾ ಒಳ್ಳೆ ದೇವರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಆ ಥರದ್ದು ಮಾಡಿಕ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ತುಂಬಾ ಚೆನ್ನಾಗಾಯಿತು ಇವತ್ತಿನ ಪೂಜೆ ಅಂತೂ. ಹಾಗೆ ತುಪ್ಪ ದೀಪನ ನಾನು ಆಷಾಢ ಶುಕ್ರವಾರಗಳಲ್ಲಿ ಮಾಡ್ಕೊಂಡಿದ್ನಲ್ಲ ತುಪ್ಪ ದೀಪಗಳು, ಅದೇ ತುಪ್ಪ ದೀಪಗಳನ್ನು ಇವಾಗ ಶ್ರಾವಣ ಶುಕ್ರವಾರಗಳು ಅದನ್ನೇ ಹಚ್ತಿದ್ದೆ. ಈ ವಾರ ಕೊನೆ ವಾರ ಆಗಿರೋದ್ರಿಂದ ಇವತ್ತು ಸಹ ಇನ್ನೂ ಎರಡು ದೀಪಗಳಿತ್ತು ದೇವದೀಪಕ್ಕೆ, ಅದನ್ನು ಸಹ ಹಚ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನಿಜ ಇವತ್ತಿನ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಹಾಗೆ ಇವತ್ತು ಬೆಳಿಗ್ಗೆ ಮಾಡಿದಂಥ ಪುಳಿಯೋಗರೆ ಅಂತೂ ತುಂಬಾ ಚೆನ್ನಾಗಿತ್ತು. ನಿಜ ನಾನು ಸೇಮ್ ದೇವಸ್ಥಾನದಲ್ಲಿ ತಿಂದಾಗಿರುತ್ತೋ ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ಬಟ್ ಆ ವಿಡಿಯೋ ಏನಾದ್ರು ಬೇಕು ನಿಮಗೆ, ಆ ಪುಳಿಯೋಗರೆ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಅದನ್ನು ಒಂದು ವಿಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಹಾಗೆ ಮನೆಯಲ್ಲಿ ಒಣ ಕೊಬ್ಬರಿ ಇತ್ತು, ಲಾಸ್ಟ್ ಟೈಮ್ ಹಬ್ಬಕ್ಕೆ ತಂದಿದ್ದೆ. ಆ ಒಣ ಕೊಬ್ಬರಿ ಚೆಟ್ನಿಪುಡಿ ಮಾಡೋಣ, ರೊಟ್ಟಿಗಾಗಿರ್ಬೋದು ಚಪಾತಿಗೆ ಈ ಥರ ಚೆನ್ನಾಗಿರುತ್ತೆ. ನಾವೇನಾದ್ರು ಪುಡಿ ದೋಸೆ ಮತ್ತು ಪುಡಿ ಇಡ್ಲಿ ಮಾಡ್ತೀವಲ್ಲ, ಅದಕ್ಕೆ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಈ ಪುಡಿ ಇಡ್ಲಿಗಂತೂ ಈ ಥರ ಮಾಡ್ಕೊಂಬಿಟ್ರೆ ಚೆಟ್ನಿಪುಡಿ ತುಂಬಾ ಚೆನ್ನಾಗಿ, ಬಟ್ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ಸೂಪರ್ ಟೇಸ್ಟಿಯಾಗಿರುತ್ತೆ. ಈಗ ಅದನ್ನು ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಒಂದು ಅರ್ಧ ಚಿಪ್ಪಷ್ಟು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಕಡಲೆ ಬೀಜ, ಒಂದು ಕಾಲು ಕಪ್ಪಷ್ಟು ಉದ್ದಿನಬೇಳೆ, ಒಂದು ಕಾಲು ಕಪ್ಪಷ್ಟು ಇಲ್ಲಿ ಕಡಲೆಬೇಳೆನ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಬೆಳ್ಳುಳ್ಳಿನ, ದೊಡ್ಡ ಸೈಜ್ ಬೆಳ್ಳುಳ್ಳಿನ ಅದು ಸಿಪ್ಪೆಯನ್ನು ತೆಗೆದಿಲ್ಲ, ಹಾಗೆ ಎಲ್ಲ ಇಟ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದಿರ ಹಾಗೆ ಇಟ್ಕೋಬೇಕು. ಇಲ್ಲಿ ಮೊದಲಿಗೆ ಒಂದು ಪ್ಯಾನ್ಗೆ ಇಟ್ಕೊಂಬಿಟ್ಟು ಅದಕ್ಕೆ ಕಡಲೆ ಬೀಜ ಹಾಕ್ಕೊಂಬಿಟ್ಟು ಕಡಲೆ ಬೀಜ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದನ್ನು ಇವಾಗ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಬಿಡೋಣ. ಈಗ ಮತ್ತೇ ಅದೇ ಕಡಾಯಿಗೆ ಕಡಲೆಬೇಳೆನ ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಮಾಡ್ತಿರುವಂಥ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆಗಿರೋದನ್ನ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ ಕ್ವಾಂಟಿಟಿ ಎಲ್ಲ ಕಮ್ಮಿ ಮಾಡಿದ್ದೀನಿ. ನೀವೇನು ಇನ್ನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋಂಗಿದ್ರೆ ಕ್ವಾಂಟಿಟಿ ಎಲ್ಲ ಜಾಸ್ತಿ ಮಾಡ್ಕೊಳ್ಳಿ. ಫಸ್ಟ್ ಒಂದು ಸಲ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಬೇಕಾದ್ರೆ ನಿಮ್ಗೆ ಇಷ್ಟ ಆಯಿತು ಅಂದರೆ ನೆಕ್ಸ್ಟ್ ಟೈಮ್ ಸ್ವಲ್ಪ ದೊಡ್ಡ ಸೈಜಲ್ಲಿ ಕ್ವಾಂಟಿಟಿಯಲ್ಲೇ ಮಾಡ್ಕೋಬೋದು. ಈಗ ಕಡಲೆಬೇಳೆಲ್ಲ ಫ್ರೈ ಆದಮೇಲೆ ಅದೇ ಪ್ಯಾನ್ಗೆ ಮತ್ತು ಉದ್ದಿನಬೇಳೆನೂ ಸೇರಿಸ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಫ್ರೈ ಆಗಬೇಕು, ಒಳ್ಳೆ ಘಮ ಬರ್ತಿರುತ್ತೆ, ಆ ಕಲರೆಲ್ಲ ಚೇಂಜ್ ಆಗ್ತಿರತ್ತಲ್ಲ ಅಂಥ ಟೈಮಲ್ಲೇ ಇದಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗೆ ಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ. ಇಲ್ಲಿ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕಿರೋದಂದರೆ ಕಲರ್ಗೋಸ್ಕರ ಸ್ವಲ್ಪ ಕೆಂಪು ಕಲರ್ ಬರುತ್ತಲ್ಲ, ಅದಕ್ಕೆ ಇಲ್ಲಿ ಬ್ಯಾಡಗೆ ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ಕಲರ್ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಎರಡು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಇದು ಸಹ ಫ್ರೈ ಆಗಿದೆ. ಕಡಲೆ ಬೀಜ ಹಾಕಿಟ್ಟಿದ್ವಲ್ಲ ಅದೇ ಪ್ಯಾನ್ಗೆ ಹಾಕ್ಕೊಬಿಡೋಣ. ಈಗ ಮತ್ತೆ ಅದಕ್ಕೇನೆ ಒಣಕೊಬ್ಬರಿ ಎಲ್ಲ ತುರಿದಿಟ್ಕೊಂಡಿದ್ದೀವಲ್ಲ, ಆ ಒಣಕೊಬ್ಬರಿ ಒಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಅದರಲ್ಲೇನಾದ್ರು ತೇವಾಂಶ ಇತ್ತು ಅಂತಂದರೆ ಈ ಥರ ಫ್ರೈ ಮಾಡಿದ್ರೆ ಫುಲ್ ಡ್ರೈ ಆಗಿಬಿಡುತ್ತಲ್ಲ. ಸೊ ನಾವು ಈ ಥರ ಒಂದು ಎರಡು ತಿಂಗಳು ಸ್ಟೋರೇಜ್ ಮಾಡಿಕೊಂಡ್ರೆ ಚೆಟ್ನಿಪುಡಿ ಅದು ಹಾಳಾಗೋದಿಲ್ಲ, ಹಾಗೇ ಇರುತ್ತೆ. ನಾವು ಸ್ಟಾರ್ಟಿಂಗ್ ಏನು ಟೇಸ್ಟ್ ಇರುತ್ತೆ ನಾವು ಟೂ ಮಂತ್ಸ್ ಎಂಡಿಂಗ್ವರೆಗೂ ಅದೇ ಟೇಸ್ಟೇ ಬರುತ್ತೆ. ಬಟ್ ಇವಾಗ ಇದು ಸಹ ಫ್ರೈ ಮಾಡಿಕೊಂಡು ಇನ್ನೊಂದು ಪ್ಲೇಟ್ಗೆ ತೆಗೆದಿಕ್ಕೊಬಿಡೋಣ. ಕಡಲೆ ಬೀಜ ತೆಗೆದಿರೋ ಪ್ಲೇಟ್ಗೆ ಹಾಕಿದ್ರೆ ಬೇರೆ ಪ್ಲೇಟ್ಗೆ ಹಾಕ್ಕೊಬಿಡೋಣ.
ಹಾಗೆ ಈಗ ಅದೇ ಪ್ಯಾನ್ಗೆ ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೋಬೇಕು. ಚಟ್ನಿ ಪುಡಿಯಲ್ಲಿ ನಮ್ಗೆ ಅಲ್ಲಲ್ಲಿ ಸ್ವಲ್ಪ ಹುಳಿ ಹುಳಿ ಸಿಗ್ತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಜಸ್ಟ್ ಒಂದು ಪಿಂಚಷ್ಟು ಹುಣಸೆ ಹಣ್ಣನ್ನ ಫ್ರೈ ಮಾಡ್ಕೊಳ್ಳೋಣ. ನಾವು ಡೈರೆಕ್ಟಾಗಿ ಹಾಗೆ ಹಾಕಿದ್ರೆ ಚಟ್ನಿ ಪುಡಿಗೆ ಹುಣಸೆ ಹಣ್ಣೆಲ್ಲ ಕಚ್ಕೊಂಡಂಗೆ ಆಗ್ಬಿಡುತ್ತೆ. ಈ ಥರ ಫ್ರೈ ಮಾ ಫ್ರೈ ಮಾಡಿದ್ರೆ ಸ್ವಲ್ಪ ಡ್ರೈ ಆಗುತ್ತಲ್ವ, ಅದೂ ಬೇಗ ಪುಡಿ ಆಗಿಬಿಡುತ್ತೆ. ಈಗ ಎಲ್ಲ ಸ್ವಲ್ಪ ಕೂಲ್ ಆಗಬೇಕು. ಲೈಟಾಗಿ ಕೂಲ್ ಆದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಬಿಡೋಣ. ಇಲ್ಲಿ ಕಡಲೆ ಬೀಜಗೆ ಸಿಪ್ಪೆ ತೆಗಿಯೋಕ್ಕೆ ಹೋಗಿಲ್ಲ, ಯಾಕಂದರೆ ಹಾಗೆ ಹಾಕಿದ್ರೇ ಚೆನ್ನಾಗಿರುತ್ತೆ. ಸಿಪ್ಪೆ ತೆಗೆದ್ರೆ ಎಲ್ಲ ಒಂಥರ ಆಯಿಲ್ ಬಿಟ್ಕೊಂಡಂಗೆ ಆಗುತ್ತೆ, ಅಂಟಂಟು ಆಗುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಆದಷ್ಟು ಉಪ್ಪನ್ನ ನೋಡಿಕೊಂಡೇ ಹಾಕ್ಕೊಳ್ಳಿ. ಬೇಕಿದ್ರೆ ನೀವು ಸಾಲ್ಟ್ ಮಿಕ್ಸ್ ಮಾಡ್ಕೋಬೋದು. ಒಂದೇ ಸಲ ಜಾಸ್ತಿ ಹಾಕ್ಬಿಡೋದಕ್ಕಿಂತ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳೋದು ಬೆಸ್ಟು. ಈಗ ಇದಕ್ಕೆ ಫ್ರೈ ಮಾಡಿಟ್ಟಂಥ ಹುಣಸೆ ಹಣ್ಣು ಐತಲ್ಲ, ಅದನ್ನು ಸಹ ಸೇರಿಸ್ಕೊಂಡ್ಬಿಟ್ಟು ಫಸ್ಟ್ ಇದನ್ನು ಒಂದು ಸಲ ಅದಕ್ಕೆ ಬೆಳ್ಳುಳ್ಳಿನೂ ಇದ್ರ ಜೊತೆಗೇ ಹಾಕ್ಕೊಂಡಿರಬೇಕು. ಫಸ್ಟ್ ಒಂದು ಸಲ ಗ್ರೈಂಡ್ ಮಾಡ್ಕೊಂಬಿಡೋಣ, ಯಾಕಂದರೆ ಕೊಬ್ಬರಿ ಬೇಗನೆ ಹಾಕ್ಬಿಡುತ್ತೆ. ಆಲ್ರೆಡಿ ತುರಿದಿಟ್ಕೊಂಡಿದ್ದೀವಲ್ಲ, ಕೊಬ್ಬರಿ ಬೇಗ ಹಾಕ್ಬಿಡುತ್ತೆ. ಬಟ್ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಅದು ಅದು ಬೇಗ ಗ್ರೈಂಡ್ ಆಗಲ್ವಲ್ಲ, ಅದಕ್ಕೆ ಅವೆಲ್ಲ ಫಸ್ಟೇ ಗ್ರೈಂಡ್ ಮಾಡ್ಕೊಂಬಿಟ್ಟು ಆಮೇಲೆ ಲಾಸ್ಟಿಗೆ ಒಣ ಕೊಬ್ಬರಿನ ಸೇರಿಸ್ಕೊಂಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಥರ ನಿಮಗೆ ಯಾ ಸ್ವಲ್ಪ ಉದುರುದ್ರ ಅಂದರೆ ಸ್ವಲ್ಪ ರಫ್ ರಫ್ ಆಗಬೇಕು ಅಂದರೆ ಆ ಥರನೂ ಮಾಡ್ಕೊಬೋದು ತರಿ ತರಿಯಾಗಿ. ಇಲ್ಲ ನಮಗೆ ಚಟ್ನಿ ಪುಡಿ ನುಣ್ಣಗೆ ಬೇಕು ಅಂತ ನುಣ್ಣಗಾರು ಹಾಕ್ಕೊಬೋದು. ನಾವು ಹಾಕ್ಕೊಂಡ್ಮೇಲೆ ಒಂದು ಸ್ಪೂನಷ್ಟು ಬೆಲ್ಲ ಸೇರಿಸ್ಕೊಂಬಿಟ್ಟು ಮತ್ತು ಇನ್ನೊಂದು ಸಲ ಗ್ರೈಂಡ್ ಮಾಡ್ಕೊಂಬಿಟ್ರೆ ಸಾಕು, ಚಟ್ನಿ ಪುಡಿ ರೆಡಿಯಾಗುತ್ತೆ. ಈ ಒಣ ಕೊಬ್ಬರಿ ಚಟ್ನಿ ಪುಡಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬೆಲ್ಲ ನಿಮ್ಮ ಆಪ್ಷನು. ನನಗೆ ಚಟ್ನಿ ಪುಡಿಯಲ್ಲಿ ಬೆಲ್ಲ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಹುಣಸೆ ಹಣ್ಣು ಹಾಕಿರ್ತೀವಲ್ಲ, ಸ್ವಲ್ಪ ಹುಳಿ ಹುಳಿ ಸ್ವಲ್ಪ ಸ್ವೀಟ್ನೆಸ್ ಇರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಯಾವುದೇ ಚಟ್ನಿ ಪುಡಿ ಮಾಡಿದ್ರು ಸ್ವಲ್ಪ ಬೆಲ್ಲನ ಸೇರಿಸ್ಕೊತಿರ್ತೀನಿ. ನಿಮಗೇನಾದ್ರು ಬೆಲ್ಲ ಇಷ್ಟ ಆಯಿತು ಅಂದರೆ ಬೆಲ್ಲ ಇಷ್ಟ ಹಾಕ್ಕೊಂಬಿಡಿ. ಈ ಚಟ್ನಿ ಪುಡಿ ಅಂತೂ ಪುಡಿ ಇಡ್ಲಿಗೆ, ಪುಡಿ ದೋಸೆಗೆ ಆಗಿರ್ಬೋದು, ಇಲ್ಲ ನಾವೇನು ರವೆ ರೊಟ್ಟಿ ಮತ್ತೇನಾದ್ರು ರಾಗಿ ರೊಟ್ಟಿ ಈ ಥರ ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ, ರೊಟ್ಟೆ ಜೊತೆಗಂತೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ಊಟಕ್ಕೂ ಸಹ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಬಟ್ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಚಟ್ನಿ ಪುಡಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ. ಹಾಗೆ ಈ ರೆಸಿಪಿ ಬಗ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂದರೆ ನನಗೆ ಕಮೆಂಟ್ ಮಾಡಿ. ಚಟ್ನಿ ಪುಡಿ ಟೇಸ್ಟ್ ಅಂತೂ ನಾನು ಹೀಗೆ ಟೇಸ್ಟ್ ಮಾಡಿದೆ, ತುಂಬಾ ಟೇಸ್ಟಿಯಾಗಿತ್ತು. ನಿಮಗೂ ಸಹ ಇಷ್ಟ ಆಗುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ಈ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಹೆಸರು ಕಾಳು ಹಾಗೆ ಹುರುಳಿಕಾಳು ಮೊಳಕೆ ಕಾಳು ಸಾರು ಮಾಡ್ತಿದ್ದೀನಿ. ನಾನು ಮೊನ್ನೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಟೂ ಡೇಸ್ ಬ್ಯಾಕ್ ಇದನ್ನು ನೆನೆಸ್ಬಿಟ್ಟು ಅದನ್ನು ಮೊಳಕೆ ಕಟ್ಟಿಕ್ಕಿದ್ದೆ ಒಂದು ಬಟ್ಟೆಯಲ್ಲಿ, ಚೆನ್ನಾಗಿ ಮೊಳಕೆ ಬಂದಿತ್ತು. ಇವತ್ತು ಅದನ್ನು ಸಹ ಸಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮಸಾಲೆ ರುಬ್ಕೊಳ್ಳಿಕ್ಕೆ ಹಸಿ ಕೊಬ್ಬರಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೇ ಸ್ವಲ್ಪ ಕೊತ್ತಂಬರಿ ಸಹ ಸೇರಿಸ್ಕೊತಿದ್ದೀನಿ. ಸೇಮ್ ನಾವು ಚಿಕನ್ ಸಾರು ಮಸಾಲೆ ಏನು ಮಾಡ್ತೀವಿ ಅದೇ ಥರ ಮಾಡ್ತೀವಿ. ಬಟ್ ಚಿಕನ್ ಮಸಾಲೆಗೆ ಪುದೀನ ಆ್ಯಡ್ ಮಾಡ್ತೀವಿ, ಮೊಳಕೆ ಕಾಳು ಸಾರಿಗೆ ಪುದೀನ ಆ್ಯಡ್ ಮಾಡಲ್ಲ. ಯಾಕಂದರೆ ಪುದೀನ ಮಾಡಿದ್ರೆ ಅದೇ ಫ್ಲೇವರ್ ಬರ್ತಿರುತ್ತೆ, ಅದು ಅಷ್ಟೊಂದು ಟೇಸ್ಟಿ ಆಗಿರಲ್ಲ ಅಂತೇಳ್ಬಿಟ್ಟು. ಬಟ್ ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಇದೇ ಪ್ರೊಸೆಸ್ಸಲ್ಲೇ ಮಾಡ್ತೀರಾ ಇಲ್ಲ ಬೇರೆ ಪ್ರೊಸೆಸ್ ಏನಾರು ಇದೆಯಾ ಅಂತ ನನಗೂ ಸಹ ತಿಳಿಸಿ, ನಿಮ್ಮ ಕಡೆ ಯಾವ ಮಾಡಿ ಯಾವ ರೀತಿ ಮಾಡ್ತೀರಾ ಅಂತ. ಈಗ ಅದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ಇದಕ್ಕೇ ಸ್ವಲ್ಪ ಚಕ್ಕೆ ಲವಂಗನ ಹಾಕ್ಕೋಬೇಕು. ಚಕ್ಕೆಯಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ. ಇದಕ್ಕೆ ಲವಂಗ ಒಂದೆರಡು ಹಾಕ್ಕೋಬೇಕು. ಚಕ್ಕೆ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಆ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೇ ಸ್ವಲ್ಪ ಮೊಳಕೆ ಕಟ್ಟಿರ್ತೀವಲ್ಲ ಆ ಕಾಳು ಸಹ ಸೇರಿಸ್ಕೊಂಡು ಒಂದು ಸಲ ಗ್ರೈಂಡ್ ಮಾಡ್ಕೋಬೇಕು. ಯಾಕಂದರೆ ಸ್ವಲ್ಪ ನಾವು ಎಲ್ಲ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ಕೊಂಬಿಟ್ಟು ಒಂದೇ ಸಲ ಗ್ರೈಂಡ್ ಮಾಡಿದ್ರೆ ಆ ಕೊಬ್ಬರಿ ಎಲ್ಲ ಸರಿಯಾಗಿ ಗ್ರೈಂಡ್ ಆಗಿರಲ್ಲ. ಅದಕ್ಕಂತ ಅಂದ್ಬಿಟ್ಟು ಕೊಬ್ಬರಿ ಆ ಮೊಳಕೆ ಕಾಳೆಲ್ಲ ಒಂದು ಸಲ ಗ್ರೈಂಡ್ ಮಾಡ್ಕೊಬಿಟ್ಟು ಅದೆಲ್ಲ ಸ್ವಲ್ಪ ತರಿ ತರಿ ಆದಮೇಲೆ ಇದಕ್ಕೆ ಒಂದು ಕಾಲು ಚಮಚ ಅಷ್ಟು ಅರಿಶಿನ, ಆಮೇಲೆ ಒಂದು ಖಾರಕ್ಕೆ ತಕ್ಕಂತೆ ಖಾರದ ಪುಡಿ ಸೇರಿಸ್ಕೊಳ್ಳೋಣ. ಹಾಗೆ ಧನಿಯಾ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ. ಇಲ್ಲಿ ಮೂರು ಸ್ಪೂನಷ್ಟು ಆ್ಯಡ್ ಮಾಡ್ಕೊತಿದ್ದೀನಿ ನಾನು. ಮೂರು ಸ್ಪೂನಷ್ಟು ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಈ ಮಸಾಲೆನೂ ಸಹ ರುಬ್ಬಿಟ್ಕೊಳ್ಳೋಣ. ಈ ಥರ ಮೊಳಕೆ ಕಾಳು ಹಾಕಿಬಿಟ್ಟು ರುಬ್ಬೋದ್ರಿಂದ ಆ ಮಸಾಲೆ ಸಾರು ಫ್ಲೇವರ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅದು ಕುದೀತಿದ್ರೆ ಸಾರು ಒಳ್ಳೆ ಆರಾಮ ಬರ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮೊಳಕೆ ಕಾಳು ಹಾಕಿ ರುಬ್ಬೋದ್ರಿಂದ. ಹಾಗೆ ಈಗ ಮಸಾಲೆ ಸಹ ರೆಡಿಯಾಗಿದೆ. ಸಾರಿಗೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕಿಲ್ಲಿ ಸಹ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಇಲ್ಲಿ ನಾಲ್ಕರಿಂದ ಐದು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಳ್ಳೋಣ. ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಒಂದು ಕಾಲು ಚಮಚ ಅಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದಾದಮೇಲೆ ಒಗ್ಗರಣೆ ಮಾಡ್ಕೊಳ್ಳೋ ಸಾಕ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರಬೇಕು. ಬೇಕಿದ್ರೆ ಟೊಮೊಟೊನೂ ಸಹ ಆ್ಯಡ್ ಮಾಡ್ಕೋಬೋದು, ಯಾಕಂದ್ರೆ ನಾವು ರುಬ್ಬೇಕಾದ್ರೆ ಹಾಕಿರ್ತೀವಲ್ಲ ಟೊಮೊಟೊ, ಮತ್ತೇನು ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ಈಗ ಸಾಸಿವೆ ಎಲ್ಲ ಚಿಟಪಟನ ಟೈಮಲ್ಲಿ ಕರಿಬೇವು ಹಾಗೆ ಈರುಳ್ಳಿನ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಲೈಟಾಗಿ ಫ್ರೈ ಆದಮೇಲೆ ಇದಕ್ಕೆ ಮೊಳಕೆ ಕಾಳು ಐತಲ್ಲ ಅದನ್ನು ಒಂದು ಸಲ ವಾಶ್ ಮಾಡಿಬಿಟ್ಟು ಆ ಮೊಳಕೆ ಕಾಳನ್ನ ಸೇರಿಸ್ಕೊಂಬಿಟ್ಟು ಮೊಳಕೆ ಕಾಳು ಒಂದು ಐದು ನಿಮಿಷ ಫ್ರೈ ಆಗಬೇಕು. ಈ ಥರ ಫ್ರೈ ಆಗೋದ್ರಿಂದ ಆ ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ಬೇಗನೂ ಕುಕ್ ಆಗಿಬಿಡುತ್ತೆ. ಇಲ್ಲಿ ನಾನು ಎಲ್ಲನೂ ಸೇರಿಸ್ಕೊತಿಲ್ಲ, ಒಂದು ಅರ್ಧದಷ್ಟು ಮೊಳಕೆ ಕಾಳನ್ನ ಸೇರಿಸ್ಕೊತಿದ್ದೀನಿ. ಇನ್ನೊಂದು ಅರ್ಧದಷ್ಟು ನಾಳೆ ಪಲ್ಯಕ್ಕೆ ಇಲ್ಲ ನಾವೇನಾದ್ರು ಸಲಾಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಐದು ನಿಮಿಷ ಫ್ರೈ ಮಾಡ್ಕೊಬಿಡೋಣ. ಹಾಗೆ ನೀವು ಇದೇ ಪ್ರೋಸೆಸ್ಸಲ್ಲೇ ಕುಕ್ಕರಲ್ಲಿ ಮಾಡ್ಕೋಬೋದು. ಕುಕ್ಕರಲ್ಲಾದರೆ ಒಂದು ಎರಡು ವಿಸಿಲ್ ಆದರೆ ಸಾಕಾಗ್ಬಿಡುತ್ತೆ. ನಾನಿಲ್ಲಿ ಇವತ್ತು ಪಾತ್ರೆಯಲ್ಲೇ ಮಾಡ್ತೀನಿ. ನಾನು ರೆಗ್ಯುಲರಾಗಿ ಕುಕ್ಕರಲ್ಲೇ ಮಾಡ್ತೀನಿ, ಬಟ್ ನನಗೆ ಇವತ್ತು ಟೈಮ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ಪಾತ್ರೆಯಲ್ಲಿ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಾತ್ರೆಯಲ್ಲೇ ಮಾಡ್ಕೊತಿದ್ದೀನಿ. ಈಗ ಐದು ನಿಮಿಷ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ರುಬ್ಬಿಟ್ಟಂಥ ಮಸಾಲೆ ಸೇರಿಸ್ಕೊಂಡ್ಬಿಟ್ಟು ಒಂದು ಸಲ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಅದೇ ಮಿಕ್ಸಿ ಜಾರ್ಗೆ ನಮಗಿನ್ನೂ ಎಷ್ಟು ನೀರು ಬೇಕಾಗುತ್ತೆ ಅಂತ ನೋಡಿಕೊಂಡು ಅಷ್ಟು ನೀರನ್ನ ಹಾಕ್ಕೊಂಬಿಟ್ಟು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಬಿಟ್ಟು ಸಾರನ್ನ ಕುದಿಸ್ ಕುದಿಸ್ಕೊಳ್ಳೋಣ. ಬಟ್ ಮೊಳಕೆ ಕಾಳು ಹುರುಳಿಕಾಳು ಆಗಿರೋದನ್ನ ಸ್ವಲ್ಪ ಕುದಿಯೋಕ್ಕೆ ಲೇಟ್ ಆಗುತ್ತೆ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಟೈಮ್ ತಗೊಳುತ್ತೆ. ಈಗ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡೋಣ. ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಸಾರು ಸಹ ರೆಡಿಯಾಗುತ್ತೆ. ಈಗ ಇದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಕುದಿಸ್ಕೋಬೇಕಾಗುತ್ತೆ. ಹಾಗೆ ಇನ್ನೊಂದು ಕಡೆ ರೈಸು ಸಹ ಮಾಡಿಟ್ಕೊಂಡಿದ್ದೆ. ಇಪ್ಪತ್ತೈದು ನಿಮಿಷ ಆದಮೇಲೆ ಸಾರು ಸಹ ರೆಡಿಯಾಗಿತ್ತು. ಈಗ ನೀವು ನೋಡ್ತಿರ್ಬೋದು ಸಾರು ಎಷ್ಟು ಕನ್ಸಿಸ್ಟೆನ್ಸಿಲಿ ಯಾವ ಥರ ಇದೆ ಅಂತ. ಈಗ ಬಿಸಿ ಬಿಸಿ ರೈಸ್ ಜೊತೆಗೆ ತುಂಬಾ ಚೆನ್ನಾಗಿತ್ತು ಮೊಳಕೆ ಕಾಳು ಸಾರು. ಹಾಗೆ ನಾನು ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ರವೆ ಪಾಯಸ ಮಾಡಿದ್ದೆ, ಅದನ್ನು ನಾನು ಶೂಟ್ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ. ಆ ರವೆ ಪಾಯಸದ ವೀಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ಅದನ್ನು ಸಹ ಮಾಡಿ ತೋರಿಸ್ತೀನಿ. ಇದು ಇವತ್ತಿನ ವೀಡಿಯೋ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆಯಾ? ಇಷ್ಟ ಆಗಿದರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. Thank you for watching.